ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನೆನೆದು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅಮಾವಾಸ್ಯೆ ನಮಗೆ ಯಾವ ದಿನ ಬಂದಿದೆ, ಹಾಗೆಯೇ ಅಮಾವಾಸ್ಯೆಯ ದಿನ ವಾರಾಹಿ ದೇವಿಯ ಯಾವ ಮಂತ್ರವನ್ನು ಹೇಳ್ಕೊಬೇಕು, ಸಾಸಿವೆಯಿಂದ ಯಾವ ಕೆಲಸವನ್ನು ಮಾಡಿದ್ರೆ ದೃಷ್ಟಿದೋಷ ಅನ್ನೋದು ಪರಿಹಾರ ಆಗುತ್ತೆ, ಇನ್ನು ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಸಾಸಿವೆಯಿಂದ ನಾವು ಯಾವ ರೀತಿಯಾಗಿ ಯಾವ ಕೆಲಸವನ್ನು ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ಸಾರಿ ಬಂದಿರುವಂಥ ಅಮಾವಾಸ್ಯೆಗೆ ನಾವು ವೈಶಾಖ ಅಮಾವಾಸ್ಯೆ ಅಂತ ಕರಿತೀರಿ. ಅಮಾವಾಸ್ಯೆ ಯಾವ ದಿನ ಬಂದಿದೆ ಅನ್ನೋದಾದರೆ ಮೇ ಏಳನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಶುರು ಆಗಿ ಎಂಟನೇ ತಾರೀಕು ಬುಧವಾರ ಬೆಳಗ್ಗೆ ಎಂಟು ಗಂಟೆ ಐವತ್ತೊಂದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ನಾವು ಪೂಜೆ ಮಾಡ್ಕೊಳ್ಳುವಂಥದ್ದು ನಾವು ಸೂರ್ಯೋದಯ ಗಣನೆಗೆ ತಗೊಂಡ್ರೆ ನಾವು ಬುಧವಾರದ ದಿನ ನಾವು ಎಂಟು ಗಂಟೆ ಐವತ್ತೊಂದು ನಿಮಿಷದ ಒಳಗಡೆ ನಾವು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ನಾವು ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಕೊಳ್ಳೋದಾಗಲಿ ಪೂಜೆಯನ್ನು ಮಾಡೋದು ನಾವು ರಾತ್ರಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನೀವು ಹಾಗಾಗಿ ಮಂಗಳವಾರ, ಅದರಲ್ಲೂ ಅಮಾವಾಸ್ಯೆ ಮಂಗಳವಾರ ಬಂದಿರೋದು ತುಂಬಾ ಒಳ್ಳೆಯದು. ಹಾಗಾಗಿ ಮಂಗಳವಾರ ರಾತ್ರಿ ನಾವು ಈ ಚಿಕ್ಕ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಇಲ್ಲ ನೀವು ಮಂಗಳವಾರ ಮಾಡೋಕ್ಕಾಗಲಿಲ್ಲ ಅನ್ನೋರು ಬುಧವಾರ ದಿನ ನೀವು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಸಾಸಿವೆಯಿಂದ ಯಾವ ಕೆಲಸ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ ಮಂಗಳವಾರ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ತಿರಲ್ಲ, ಐದು ಗಂಟೆಯಿಂದ ಅಥವಾ ಐದೂವರೆಯಿಂದ ಎಂಟು ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನಕ್ಕೆ ಮಾಡ್ಕೊಬೇಕು ಅಂದರೆ ಶತ್ರುನಾಶ ಅಂತಂದರೆ ನಮ್ಮ ಒಳ ಶತ್ರುಗಳು ತುಂಬ ಜನ ಇರ್ತಾರೆ, ದೃಷ್ಟಿ ದೋಷ ಅನ್ನೋದು ತುಂಬಾ ಇರುತ್ತೆ. ಈಗಂತೂ ನಾವು ಒಂದು ಸ್ವಲ್ಪ ಹೊರಗಡೆ ರೆಡಿಯಾಗಿ ಹೋಗಿ ಬಂದರೆ ಸಾಕು, ನಮಗೆ ಮೈಕೈ ನೋವು, ಹೊಟ್ಟೆ ನೋವು ಬರೋದು, ಅಥವಾ ನಾವು ಒಂದು ಸ್ವಲ್ಪ ಚೆನ್ನಾಗಿ ಮನೆ ಕಟ್ಟಿದ್ರೆ ಸಾಕು ದೃಷ್ಟಿ ಹಾಕೋರು ತುಂಬ ಜನ ಇದ್ದಾರೆ. ದೃಷ್ಟಿಗೆ ಕಲ್ಲೇ ಕರಗುತ್ತೆ ಕಣ್ ದೃಷ್ಟಿಗೆ ಅಂತಾರೆ. ಹಾಗಾಗಿ ದೃಷ್ಟಿ ದೋಷ ಅನ್ನೋದು ತುಂಬಾ ಹೆಚ್ಚಾಗಿದೆ ಸ್ನೇಹಿತರೆ. ನಾವೇನೋ ಒಂದು ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ನಮ್ಮ ಅಕ್ಕಪಕ್ಕ ಇರೋರೆ ಅಂದರೆ ನಮ್ಮ ಹಿತಶತ್ರುಗಳು ಜಾಸ್ತಿ ಇರ್ತಾರೆ, ಅದು ನಮಗೆ ಗೊತ್ತಾಗಲ್ಲ. ನಮ್ಮ ಒಳಗಡೆನೇ ನೋಡಿ ನಮ್ಮನ್ನು ತುಂಬಾ ನಮಗೆ ಕಣ್ಣು ಹಾಕೋರಾಗಲಿ ಅಥವಾ ನಮ್ಮನ್ನು ನೋಡಿ ತುಂಬ ಇವರು ಇಷ್ಟು ಎತ್ತರಕ್ಕೆ ಬೆಳೆದು ಬಿಟ್ರು ಅವ್ರನ್ನೇನಾದರೂ ಮಾಡಿ ಕೆಟ್ಟದ್ದು ಮಾಡಬೇಕು ಅನ್ನೋರಾಗಲಿ, ಅಥವಾ ಯಾವುದೇ ಒಂದು ಮಾಟ ಮಂತ್ರ ಮಾಡಿಸೋದಾಗಲಿ, ಅಥವಾ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋಕ್ಕೂ ಕೂಡ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಮಂಗಳವಾರ ಸಾಯಂಕಾಲ ನೀವು ದೀಪ ಹಚ್ತಿರಲ್ಲ, ದೀಪ ಹಚ್ಚೋ ಸಮಯದಲ್ಲಿ ಒಂದು ಸ್ಪೂನ್ ಆಗಷ್ಟು ನೀವು ಸಾಸಿವೆನ ತೊಗೊಬೇಕಾಗತ್ತೆ. ಅದು ಬಿಳಿ ಸಾಸಿವೆನೇ ತೊಗೊಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಗೆ ಮನೆಯಲ್ಲಿ ನೀವು ಒಗ್ಗರಣೆಗೆಲ್ಲ ಯೂಸ್ ಮಾಡ್ತಿರಲ್ಲ, ಆ ಸಾಸಿವೆನೇ ಒಂದು ಟೀ ಸ್ಪೂನ್ ಆಗಷ್ಟು ಸಾಸಿವೆನ ನೀವು ತೊಗೊಬೇಕಾಗತ್ತೆ. ಇನ್ನು ದೇವ್ರ ಮನೇಲಿ ವಾರಾಹಿ ದೇವಿಯ ಫೋಟೋ ಇತ್ತು ಅಂದರೆ ಫೋಟೋಗೆಲ್ಲ ನೀವು ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಹೂಗಳಿಟ್ಟು ಅಲಂಕಾರ ಮಾಡಿ ಪ್ರಸಾದ ಇಟ್ಟು ಪೂಜೆ ಮಾಡಿರ್ತೀರ. ಅಕಸ್ಮಾತ್ ನಿಮ್ಮ ಮನೇಲಿ ಫೋಟೋ ಇಲ್ಲ ಅಂತಂದರೆ ನೀವು ಒಂದು ದೀಪವನ್ನು ಹಚ್ಚಿ, ನಿಮ್ಮ ಯಾವಾಗಲೂ ದೇವ್ರ ಮನೇಲಿ ಜೋಡಿ ದೀಪ ಅಂತೂ ಹಚ್ಚೆ ಹಚ್ತೀರಿ, ಅದ್ರ ಜೊತೆ ನೀವು ಒಂದು ಎಕ್ಸ್ಟ್ರಾ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ತುಪ್ಪದ ದೀಪ ಹಚ್ಚಿ ನೀವು ಅದನ್ನೇ ವಾರಾಹಿ ದೇವಿ ಅಂತ ಅಂದ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಸಾಸಿವೆನ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಷ್ಟು ಸಾರಿ ಹೇಳ್ಬೇಕು ಅಂದರೆ ಇಪ್ಪತ್ತೇಳು ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ವಾರಾಹಿ ಸ್ತಂಭನ ಅಂತ ಇದರ ಹೆಸರು. ಹಾಗಾಗಿ ಯಾವುದೇ ಒಂದು ದೃಷ್ಟಿ ದೋಷ ತೆಗಿಬೇಕು ಅಂದರೆ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಇದು ಸ್ಕ್ರೀನ್ ಮೇಲೆ ಬರ್ತಾ ಇದ್ದಿಲ್ಲ, ಇದನ್ನು ನೀವು ಒಂದು ಪೇಪರಲ್ಲಿ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಈಗ ನೋಡಿ ವಾರಾಹಿ ಮಂತ್ರ ಹೀಗಿದೆ. ಓಂ ವಾರಾಹಿ ಓಂ ವಾರಾಹಿ ಜೀವಾಹಿ ಜೀವಾಹಿ ಜೀವಸ್ತಂಭಯ ಅನುವಾಹಿ ಅಣುಪ್ರಮಾಣಮಯ. ಓಂ ವಾರಾಹಿ ಓಂ ವಾರಾಹಿ ಜೀವಾಹಿ ಜೀವಾಹಿ ಜೀವಸ್ತಂಭಯ ಅನುವಾಗಿ ಅಣು ಪ್ರಮಾಣಮಯ ಅಂತ ಈ ಮಂತ್ರವನ್ನು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ನಂತರ ಅಲ್ಲೇ ನೀವು ದೇವ್ರ ಮನೇಲೆ ಕೂತ್ಕೊಂಡು ಒಂದು ಐದು ನಿಮಿಷ ಅಮ್ಮನನ್ನು ನೀವು ನೆನೆದು ನೀವು ಪ್ರೇ ಮಾಡ್ಕೊಬೇಕಾಗತ್ತೆ. ಅಮ್ಮ, ನಮ್ಮ ಮನೆಗಾಗಿರುವಂತಹ ದೃಷ್ಟಿ ತೊಲಗು ಹೋಗಲಿ, ಇನ್ನು ನಮ್ಮ ಮಕ್ಳಿಗಾಗಲಿ ನನಗಾಗಲಿ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅದು ಕೂಡ ತೊಲಗು ಹೋಗಲಿ, ನಮಗೆ ಒಳ್ಳೇದಾಗಲಿ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ನಂತರ ನೀವು ಆ ಸಾಸಿವೆ ಏನಿದೆ ಅದನ್ನು ತೊಗೊಂಡೋಗಿ ನೀವು ಸಾಂಬ್ರಾಣಿ ಒಳಗಡೆ ಹಾಕ್ಬೇಕಾಗತ್ತೆ. ಸಾಂಬ್ರಾಣಿ ಆ ದಿನ ನೀವು ಸಾಂಬ್ರಾಣಿ ಹಾಕ್ತಿರಲ್ಲ ಮಂಗಳವಾರ, ಅದರಲ್ಲೂ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ನಾವು ಮನೇಲಿ ಕಂಪಲ್ಸರಿ ಸಾಂಬ್ರಾಣಿ ಹಾಕ್ಲೇಬೇಕು. ಆ ಸಾಂಬ್ರಾಣಿ ಹಾಕೋ ಟೈಮಲ್ಲಿ ನೀವು ಆ ಸಾಂಬ್ರಾಣಿಗೆ ಈ ಕ ಏನು ಸಾಸಿವೆನ ಕೈಯಲ್ಲಿ ಇಟ್ಕೊಂಡು ಮಂತ್ರ ಹೇಳಿದ್ರಲ್ಲ ಅದನ್ನು ತೊಗೊಂಡೋಗಿ ನೀವು ಆ ಸಾಂಬ್ರಾಣಿ ಒಳಗಡೆ ಹಾಕಬೇಕಾಗತ್ತೆ. ಅದು ಚಿಟಪಿಟ ಅಂತ ಸೌಂಡ್ ಬಂದು ನಮ್ಮ ಮನೆಗೆ ಏನು ದೃಷ್ಟಿ ಆಗಿರುತ್ತೆ ಆ ದೃಷ್ಟಿ ಎಲ್ಲ ಹೋಗುತ್ತೆ. ಇನ್ನು ಆ ಸಾಂಬ್ರಾಣಿ ನೀವು ಏನು ಆ ಬೌಲು ಅಥವಾ ಏನಾದರೂ ಒಂದು ತಟ್ಟೆ ಎಲ್ಲ ಇಟ್ಕೊಂಡಿರ್ತೀರ ಅದನ್ನು ತೊಗೊಂಡೋಗಿ ಮನೆ ಪೂರ್ತಿಯಾಗಿ ಒಂದೊಂದು ಜಾಗನೂ ಬಿಡದೆ ನೀವು ತೋರಿಸ್ಕೊಂಬರ್ಬೇಕು. ಅಂದರೆ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಎಷ್ಟು ಬೆಡ್ರೂಮ್ ಇದೆ ಅಷ್ಟು ಬೆಡ್ರೂಮ್ ಒಳಗಡೆ ಹಾಲು, ಕಿಚನ್ನು, ಹಾಗೆಯೇ ಡೈನಿಂಗ್ ಹಾಲು, ನಿಮ್ದು ಎರಡು ಬೆಡ್ರೂಮ್ ಇದ್ದರೆ ಎರಡು ಬೆಡ್ ಕಡೆನೂ ಆ ಸಾಂಬ್ರಾಣಿನ ತೋರಿಸ್ಕೊಂಬರ್ಬೇಕಾಗತ್ತೆ. ಯಾಕೆಂದರೆ ಒಂದು ಮೂಲೆ ಮೂಲೆಗೂ ನಾವು ತೋರಿಸೋದ್ರಿಂದ ನಮ್ಮ ಮನೆಯಲ್ಲಿ ಅಡಗಿರುವಂಥ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತೆ. ಹಾಗಾಗಿ ಪ್ರತಿ ಅಂದರೆ ನೀವು ಕಂಪಲ್ಸರಿ ಮೂಲೆ ಮೂಲೆಗೂ ಹೋಗಬೇಕು. ಈಗ ಹಾಲು ಅಂದ ತಕ್ಷಣ ನಾಲ್ಕು ಕಾರ್ನರ್ ಇರುತ್ತೆ, ಆ ಕಾರ್ನರ್ಗೆ ಹೋಗಿ ನೀವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಅದು ಹೊಗೆ ಹೋಗಬೇಕು ಪೂರ್ತಿಯಾಗಿ. ಆ ಅಲ್ಲಿ ತನಕ ಒಂದು ಒಂದು ಸೆಕೆಂಡ್ ಅಲ್ಲೇ ನಿಂತು ಮತ್ತೆ ಬರಬೇಕಾಗತ್ತೆ. ಈ ರೀತಿಯಾಗಿ ನೀವು ಮನೆ ಪೂರ್ತಿಯಾಗಿ ಚೆನ್ನಾಗಿ ಹೊಗೆ ಕೊಡಿ. ಚೆನ್ನಾಗಿ ಹೊಗೆ ಕೊಟ್ಟು ಆ ಸಾಂಬ್ರಾಣಿ ಒಳಗಡೆ ನೀವು ಇದನ್ನು ಹಾಕೋದ್ರಿಂದ ನೋಡಿ ನಿಮ್ಮ ಮನೆಗೆ ಆಗಿರುವಂಥ ದೃಷ್ಟಿ ದೋಷ ಅನ್ನೋದು ಹೋಗ್ತಾ ಇರುತ್ತೆ. ದೃಷ್ಟಿ ತುಂಬ ಆಗಿದೆ ಅಂತ ನಾವು ಯಾವ ರೀತಿ ಕಂಡುಹಿಡಿಯೋದು ಅನ್ನೋದಾದರೆ, ಮನೆಯಲ್ಲಿ ಪದೇ ಪದೇ ಅನಾರೋಗ್ಯ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳು ಇರೋದು ಅಥವಾ ವಯಸ್ಸಾಗಿರೋರಿದ್ದರೆ ಅವ್ರಿಗೆ ಬೇಗನೆ ಅನಾರೋಗ್ಯ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಇನ್ನು ನಾವು ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ರು ನಮ್ಗೆ ಅದರಿಂದ ಏನೋ ಎಲ್ಲದರಲ್ಲೂ ಅರ್ಧಕ್ಕೆ ಕಟ್ಟಾಗ್ತಾ ಇರುತ್ತೆ, ಪೂರ್ಣ ಆಗೋದೇ ಇಲ್ಲ, ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಮನೆಗೇನಾದರೂ ದೃಷ್ಟಿ ಆಗಿದ್ರೆ ಅಂದರೆ ನೀವು ಕುಂಬಳಕಾಯಿ ಕಟ್ಟಿದರೆ ಆ ಕುಂಬಳಕಾಯಿಂದ ನೀರು ಥರ ಬರೋದು ಅಥವಾ ಅದು ಒಣಗೋಗ್ಬಿಡೋದು ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇನ್ನು ನೀವು ಆಲೋವೆರಾ ಕಟ್ಟಿದ್ರಿ ಅದು ಕೂಡ ಒಣಗ್ತಾ ಹೋಗುತ್ತೆ. ಈ ರೀತಿ ಮನೆಗೇನಾದರೂ ಮಾಟ ಮಂತ್ರ ಆಗಿತ್ತು ಅಂತಂದರೆ ಮನೆಯಲ್ಲಿ ನಿಮಗೆ ಅವ ಒಂಥರ ಬ್ಯಾಡ್ ಸ್ಮೆಲ್ ಬರೋದಾಗಲಿ, ಅಥವಾ ನೀವು ನಿಂಬೆ ಹಣ್ಣು ಇಟ್ಟಿದ್ರೆ ಅದು ಕೂಡ ಒಣಗೋದಾಗಲಿ, ಅಥವಾ ಮನೇಲಿ ಸಣ್ಣ ಸಣ್ಣ ವಿಷಯಗಳಿಗೂ ಜಗಳ ಶುರು ಆಗೋದಾಗಲಿ, ಅಥವಾ ಮನಸ್ತಾಪಗಳು ಹೆಚ್ಚಾಗ್ತಾ ಹೋಗುತ್ತೆ. ಮನೇಲಿ ಇರೋದೇ ನಾಲ್ಕು ಜನ ಅಂದರೆ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಹೊಟ್ಟೆ ಉರಿ, ಈ ಥರ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಅದನ್ನು ಕಂಡಿಡ್ಕೊಂಡ ತಕ್ಷಣ ನೀವು ಅಂದರೆ ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ನೀವು ಮನೇಲಿ ಸಾಂಬ್ರಾಣಿ ಕಂಪಲ್ಸರಿ ಹಾಕ್ತಾನೆ ಇರಬೇಕು. ಹಾಕೋ ಟೈಮಲ್ಲಿ ಈ ಮಂತ್ರವನ್ನು ಹೇಳ್ಕೊಂಡು ನೀವು ಪ್ರತಿ ಅಮಾವಾಸ್ಯೆಗೂ ಕೂಡ ಪ್ರತಿ ಹುಣ್ಣಿಮೆಗೂ ಕೂಡ ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಂಡು ನಮ್ಮ ಮನೇಲಿ ಅಡುಗೆಗಂತೂ ಯೂಸ್ ಮಾಡ್ತಾ ಇರ್ತೀರಿ. ಸಾಸಿವೆ ಅಂತೂ ಇದ್ದೇ ಇರುತ್ತೆ, ಎಲ್ಲರ ಮನೇಲೂ ಸಾಸಿವೆ ಅಂತೂ ಇದ್ದೇ ಇರುತ್ತೆ. ಒಂದು ಟೀ ಸ್ಪೂನ್ ಆಗೋಷ್ಟು ಸಾಸಿವೆನ ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಿ ನೀವು ಸಾಂಬ್ರಾಣಿ ಹಾಕಿ ಮನೆಯೆಲ್ಲ ಪೂರ್ತಿ ತೋರಿಸೋದ್ರಿಂದ ನಿಮ್ಮ ಮನೇಲಿ ಎಂಥ ನೆಗೆಟಿವ್ ಎನರ್ಜಿ ಇದ್ದರೂ ಹೋಗುತ್ತೆ, ಎಂಥ ಮಾಟ ಮಂತ್ರ, ಎಂಥ ಭಯಾನಕ ನರದೃಷ್ಟಿ ನರದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಅದರಲ್ಲೂ ನಮಗೆ ಈ ಸಾರಿ ವೈಶಾಖ ಅಮಾವಾಸ್ಯೆ ಮಂಗಳವಾರ ಬಂದಿದೆ. ವಾರಾಹಿ ದೇವಿಗೆ ಮಂಗಳವಾರ, ಶುಕ್ರವಾರ ಹಾಗೇನೆ ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿ, ಅಷ್ಟಮಿ ಅಂದರೆ ತುಂಬಾ ವಿಶೇಷ ದಿನಗಳು. ಹಾಗಾಗಿ ವಾರಾಹಿ ದೇವಿಯನ್ನು ನಂಬಿ ನೀವು ವಾರಾಹಿ ದೇವಿಯನ್ನು ಮನೇಲಿ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ನಿಮ್ಮ ಮನೆಗೆ ದೃಷ್ಟಿ ಆಗೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಮನೇಲಿ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅಮ್ಮನ ಫೋಟೋ ಇಟ್ಟು ಅಥವಾ ಅಮ್ಮನ ಫೋಟೋ ಇಲ್ಲ ಅಂದರೆ ನೀವು ಅಮ್ಮನನ್ನು ನೀವು ನೆನೆಸ್ಕೊಂಡು ನೀವು ಮಂತ್ರಗಳನ್ನು ಹೇಳ್ತಾ ಇದ್ರೂ ಸಾಕು, ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ದೃಷ್ಟಿ ಅನ್ನೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದು ಪೂರ್ಣ ಆಗೋದಕ್ಕೆ ಶುರು ಆಗುತ್ತೆ. ಅಮ್ಮನನ್ನು ನಂಬಬೇಕು. ಅಮ್ಮ ನಮ್ಮ ಮನೇಲಿದ್ದಾಳೆ, ನಮ್ಗೆ ಒಳ್ಳೇದು ಮಾಡ್ತಾ ಇದ್ದಾಳೆ ಅಂತ ಅಮ್ಮನನ್ನು ನೀವು ಪೂರ್ತಿಯಾಗಿ ನಂಬಿ ಅಮ್ಮ ಖಂಡಿತ ನಿಮಗೆ ಒಳ್ಳೇದು ಮಾಡ್ತಾಳೆ. ಹಾಗಾಗಿ ಈ ಅಮಾವಾಸ್ಯೆ ಮಂಗಳವಾರ ಬಂದಿದೆ, ಎಲ್ಲರೂ ಈ ರೀತಿಯಾಗಿ ಸಾಸಿವೆಯಿಂದ ನೀವು ಈ ರೀತಿಯಾಗಿ ದೃಷ್ಟಿ ತೆಗೆದು ಹಾಕೋದ್ರಿಂದ, ಅಮ್ಮನ ಮಂತ್ರವನ್ನು ಹೇಳೋದ್ರಿಂದ, ಅದರಲ್ಲೂ ಅಮ್ಮನ ಮಂತ್ರ ಇದು ವಾರಾಹಿ ಸ್ತಂಭನ ಅಂತ. ನಿಮ್ಮ ಮನೆಗೆ ಯಾರಾದರೂ ಕೆಟ್ಟದ್ದು ಮಾಡಿದ್ರು ಅಂದರೂ ಅದು ಪರಿಹಾರ ಆಗ್ತಾ ಹೋಗುತ್ತೆ. ಎಷ್ಟೇ ನರದೋಷ ಇದ್ದರೂ ನರಘೋಷ ಇದ್ದರೂ ಕೂಡ ಅದು ಕೂಡ ತೊಲಗಿ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.